ಇವಳೆ ಬರ್ಡೇ ಗರ್ಲು, ಬರ್ಡೇ ಬಾಯ್. ಮುಖ ತೋರ್ಸ ಯಾಕೋ?
ನಾನು ಕಟ್ ಮಾಡ್ತೀನಿ, ನಂದು ಆಗಿದೆ ಈ ವರ್ಷ ಬರ್ತಡೆ.
ಹೋಗಿ ಮತ್ತೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಈ ವರ್ಷನೇ ಆಗಿದ್ದ? ಬನ್ನಿ ಸರ್.
ಹಾ, ಓಕೆ.
ಪ್ರತಾಪ.
ಏನದು?
Happy birthday to you. Happy birthday to you. Happy birthday, my dear Sanjana. Happy birthday to you.
ಅಲ್ಲ, ದೀಪಕ್ಕೂ ಇದ್ದಾನೆ, ಅವನು ಹೇಳಿ ಸರ್. ಇವಾಗ ಒಂದಾದ್ಮೇಲೆ ಒಂದು.
ಅದ್ರಲ್ಲೇ ಕಲ್ತಿರೋ ಬೇರೆಯವ್ರು ಬರಲ್ಲ.
ಹೇಳಿ sir.
Happy birthday to you. Happy birthday to you. Happy birthday to you, my dear. Happy birthday to you.
Jolly jolly jolly
ಆಯ್ತು.
ಎಲ್ಲರೂ ಮಾತ್ರ ಇದು ಇವ್ರಿಗಿರ್ಬೇಕಿತ್ತು, ಸಂಜನಾಗಿರ್ಬೇಕಿತ್ತು, ಅದು ಇವ್ರಿಗಿರ್ಬೇಕಿತ್ತು.
ಅಲ್ಲ, ಅವ್ರು ಹೇಳ್ತಿರೋದು ಸರ್, ಹೇಳ್ತಿರೋದು ಲಾಜಿಕ್ ಇದೆ. ಪಿಂಕ್ ಯಾವ್ದು ಹುಡುಗಿರಿಗೆ ಬೇಕು ಅಂತ.
ನಮ್ದು ದೀಪಕ್ ಅಣ್ಣವ್ರದ್ದು ಬರ್ಡೇ ಇದೆ, ವಿಶ್ ಮಾಡೋಣ.
ದೀಪಣನ್ ಬರ್ತ್ಡೇ, ನಾವು ದೀಪಣನ್
ತಿನ್ಸಿ ತಿನ್ಸಿ.
ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ. ಇವತ್ತು ನಮ್ ಸಂಜುದು ಬರ್ತಡೇ ಇದೆ, ಹಾಗಾಗಿ ನಾವು ವಿಶ್ ಮಾಡ್ಬೇಕಂತ ನಮ್ ಸಂಜಕನ್ ಬರ್ತಡೇ, ನಮ್ ಸಂಜಕನ್ ಬರ್ತ್ಡೇ,
ಹ್ಯಾಪಿ ಬರ್ತ್ಡೇ,
ಹ್ಯಾಪಿ ಬರ್ತ್ಡೇ. ತಾಯಿ ಆಶೀರ್ವಾದ ತಗೊಳ್ಳಿ.
ಅಲ್ಲ, ತಂದೆದು ತಗೊಳ್ಳಿ.
ತಂದೆ.
ತಂದೆದು ತಗೊಳ್ಳಿ.
ಬನ್ನಿ ಕೇಕ್. ಇದು ಸಂಜನಾ, ಇರಿ, ಕೇಕ್ ತಿಂತಿದ್ದೀರಿ.
ಏ
ಮೇನ್ ರೈಟರ್ಗೆ.
ಮೈನ್ ರೈಟರ್ಗೆ ಫೈಟಿಂಗ್.
ಹಾ, ಇಬ್ರು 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 ಇಬ್ರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಯ್ಯ.
ಕ್ಯಾರೆಕ್ಟರ್ ಜನರೇಟ್ ಮಾಡೋದೇ ಅವ್ರು.
ಅಯ್ಯೋ.
ಏ, ತಮಿಳ್ ಬರುತ್ತಲ್ಲ, ಹೇಳು.
ನನಗೆ ಕೊಂಚ
Birthday girl, birthday boy. ಅಚ್ಚಮ್ಮ ಆಗಲ್ವಾ?
ಹಚ್ಬೇಕಾ?
ನಿನ್ ಕೈಯಲ್ಲಿ ಆಗಲ್ವಾ?
ಯಾರ್ಯಾರಿಗೆ ಹಚ್ಬೇಕು?
ಇಬ್ರಿಗೂ.
ಇಲ್ಲ ಇಲ್ಲ, ಮಕ್ಕಳ ಆ ಥರ ಎಲ್ಲ ಯೋಚನೆ ಮಾಡ್ಬಾರ್ದು. ಸಾವಾಸ ಬೇಡಪ್ಪ.
ನಿಮ್ಗೆ ಓಡೇ ಹೋದ್ರು ಅವರು.
ಸಟ್ ಪಟ್ ಡುಡು ಮುಗೀತು. ಆಯ್ತಾ? ಬನ್ನಿ.
ಆಯ್ತು, ಅದನ್ನ ಒರ್ಸ್ಕೊಳ್ಳಿ, ಅದು ಒರ್ಸ್ಕೊಳ್ಳಿ ನೀವು.
ತಮಿಳಲ್ಲಿ ಒಂದು ಡೈಲಾಗ್ ಇದೆ ಸರ್, ನನಗೆ ವಯಸ್ಸು ಬೇಕಾದ್ರೆ ಈ ವಯಸ್ಸಿಗೆ
ಅಚ್ಚೋ.
ನೋಡಿ, ನಮ್ಮಂತ ಒಂದು ಹಿರಿಯ ಜೀವಗಳು ಹೇಗಂತ ಹೇಳಿದ್ರೆ ವಯಸ್ಸಾಗ್ತಿದ್ದಾಗೆ ಒಂದು ಮೂಲೆ ಕೂತ್ಕೊಳ್ತವೆ. ಅದೇ ನೋಡಿ, ಈಗಿನ ಯುವಕ ಯುವತಿಯರಿದ್ದಾರಲ್ಲ, ಎಕ್ಸ್ಟ್ರೀಮ್ ಆಗುದಿಲ್ಲ ನಂಗೆ.
ಆ ಕಡೆ
ಯಾಕೆ, ಏನಾಯ್ತು ದೇವಕಿಗೆ?
ದೇವಕಿಗೆ ಸಮಸ್ಯೆ ಏನಂತ ಹೇಳಿದ್ರೆ, ಈ ನನ್ ಮಕ್ಳು ನನ್ ಮನೇಲಿ ಬಂದು ಕಟ್ ಮಾಡ್ತಿದ್ದಾರೆ. ಬಡ್ಡಿ ದುಡ್ಡು ಕೊಡಕ್ಕಾಗಿಲ್ಲ ಅಂದ್ರೆ ಕೇಕ್ ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ ಮಗಳದೇ. ಮಾದೇವಣ್ಣಂಗ್ ಕೊಟ್ಟೇನಮ್ಮ?
ಮಾವ.